ಟಿಪ್ಪು ಸುಲ್ತಾನ್ ಗೆಳೆಯರ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಯಾಕಪ್ಪ ಅಂತಂದ್ರ ಕಳೆದ ಮೂರು ವರ್ಷಗಳಿಂದ ಚುನಾವಣೆ ನಡೆದ ಮೂರು ವರ್ಷಗಳ ನಂತರ ನಮ್ದು ಒಂದು ಸುಸಂದರ್ಭ. ಯಾಕಪ್ಪ ಅಂತಂದ್ರ ಬಹಳ ಕಾತು ಕಾತುರದಿಂದ ಕಾಯ್ತಾ ಇದ್ದೇವೆ ನಾವು, ಯಾರು ಚೇರ್ಮನ್ ಆಗ್ತಾರ, ಯಾರು ಉಪಾಧ್ಯಕ್ಷರಾಗ್ತಾರ ಅಂತ ಹೇಳಿ. ಅದು ಎಲ್ಲರಿಗೂ ಗೊತ್ತಿತ್ತು. ಆದ್ರೆ ಏನ್ ಮಾಡುದು, ಕಾಲ ಅವಕಾಶ ಬೇಕಾಗದ ಬಂಧುಗಳೇ. ಅದಕ್ಕೋಸ್ಕರ ನಾನು ಚನ್ಮಲ್ ಕಾಕ ಗಿಡ್ಡಪ್ಪಗೌಡ ಅವರಿಗೆ ಈ ಸಂದರ್ಭದಲ್ಲಿ ನಾ ಕೇಳಿಕೊಳ್ಳೋದಷ್ಟೇ, ಏನಪ್ಪಾ ಅಂತಂದ್ರ ನೀವು ತಿಳಿದವರದಿರಿ, ಎಲ್ಲ ಜನಾಂಗದ ಕರ್ಕೊಂಡು ನೀವು ಕೆಲಸ ಮಾಡ್ರಿ. ನಮ್ಮ ಅಲ್ಪಸಂಖ್ಯಾತ ಜನಾಂಗದ ಏನಾರ ಕೆಲಸ ಕಾರ್ಯಗಳು ಇದ್ದರು ನೀವು ಮುಂದೆ ನಿಂತು ಕೆಲಸ ನಿರ್ವಹಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾವು ಕೇಳಿಕೊಳ್ಳುತ್ತೇನೆ ಬಂಧುಗಳೇ. ಯಾಕಪ್ಪ ಅಂತಂದ್ರ ಕೆಲಸ ಮಾಡೋ ಚಲೋ ಇರ್ತಾರ, ಆದ್ರೆ ಹಿಂದ್ ಕೆಲ್ಸವ್ರು ಬಹಳ ಮಂದಿ ಇರ್ತಾರ ಕಾಕಾರ. ಅದಕ್ಕ ನಿಮಗ್ ದೇವರ ಆಲ್ಶಾನ, ನೀವು ಚೆನ್ನಾಗಿ ಕೆಲಸ ಮಾಡ್ತೀರ ಅಂತ ಹೇಳಿ ನಮಗ್ ಭರೋಸೆನ ಐತಿ. ಅದೇ ತರನಾಗಿ ನನಗೂ ಕೂಡ ಆಗಸ್ಟ್ ಹಾಗೂ ಸೆಪ್ಟೆಂಬರ್ ನಲ್ಲಿ ನಡೆದಿರ್ತಕ್ಕಂತ ಯೂತ್ ಕಾಂಗ್ರೆಸ್ ಬ್ಲಾಕಿನ ಚುನಾವಣೆಯಲ್ಲಿ ನಡೆದಿತ್ತು. ಆ ಚುನಾವಣೆ ಪ್ರಕ್ರಿಯೆಯಲ್ಲಿ ಒಂದು ಮತಕ್ಕೆ ಐವತ್ತು ರೂಪಾಯಿ ಚಾರ್ಜ್ ಇಡಲಾಗಿತ್ತು. ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರ ಆದೇಶದ ಮೇರೆಗೆ ಒಂದು ಮತಕ್ಕೆ ಐವತ್ತು ರೂಪಾಯಿ ಚಾರ್ಜ್ ಇಡಲಾಗಿತ್ತು. ಕೋಲಾರ ತಾಲೂಕು ಬ್ಲಾಕ್ और ಬಸವನ ಬಾಗೇವಾಡಿ ತಾಲೂಕು ಬ್ಲಾಕ್ ಎರಡೂ ಬ್ಲಾಕಿಗೆ ಸ್ಪರ್ಧೆಯಾಗಿತ್ತು ಬಂಧುಗಳೇ. ಈ ಸ್ಪರ್ಧೆಗಳಲ್ಲಿ ಬಸವನ ಬಾಗೇವಾಡಿ ಬ್ಲಾಕಿಗೆ ರಿಹಾನ್ ಬಾಗ್ವಾನ್ ಅಂತ ಹೇಳಿ ಅವರಿಗೆ ಟಿಕೆಟ್ ಅನ್ನು ಸಂಯುಕ್ತ ಮೇಡಮ್ ಅವರು ಕೊಟ್ಟರು. ಅದೇ ತರನಾಗಿ ಕೋಲಾರ ಬ್ಲಾಕಿಗೆ ನನಗೆ ಕೊಟ್ಟರು. ಆದ್ರೆ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟು ಇಚ್ಛೆ ಪಡುತ್ತೇನೆ ಬಂಧುಗಳೇ. ಯಾಕಪ್ಪ ಅಂತಂದ್ರೆ ಬಸವನ ಬಾಗೇವಾಡಿ ಬ್ಲಾಕ್ ಹೆಚ್ಚು ಓಟ್ ಆಗ್ತಾ ಅಂತ ಹೇಳಿ ಮೇಡಮ್ ಅವರು ನನ್ನ ಕಡೆ ಚಾಲೆಂಜ್ ಕಟ್ಟಿದ್ರು. ಆದ್ರೆ ನಾನು ಅವ್ರು ಏನ್ ಓಡಾಡಿದ್ ನೋಡಿ ನಾನು ಅಂಜಿಬಿಟ್ಟಿದ್ದೆ, ಏನಪ್ಪಾ ಇವ್ ಎಟ್ ಓಡಾಡ್ತಾನ, ಎಟ್ರು ಓಡ್ತಾನ, ಎಟ್ರು ಓಡಿ ಓಟ್ರ ಹೆಚ್ಚು ಮಾಡ್ತಾನ, ಬಯಸ್ತಾನಪ್ಪ ಅಂತೇಳಿ ನನಗೂ ಅಂಜಿಕಿತ್ತದು. ಎಲ್ಲಕ್ಕೂ ಇಲೆಕ್ಷನ್ ಮುಗೀತು, ಮತ್ತು ಟೈಮ್ ಸ್ಪೆಂಡ್ ಮಾಡಿದ್ರು. ಸ್ಪೆಂಡ್ ಮಾಡಿದ ನಂತರ ಮತ್ ಇಪ್ಪತ್ತು ದಿವ್ಸ ಮುಂದೂಡಸಲಾಗಿದೆ ಅಂತ ಹೇಳಿ ಜೀತುಗೌಡ ಫೋನ್ ಹಚ್ಚಿದ್ರು. ಇನ್ನ ಇಪ್ಪತ್ತು ದಿವ್ಸ ಟೈಮ್ ಆಯ್ತಪ್ಪ, ನೀ ಏನ್ ಮಾಡ್ತಿ ಮಾಡಂತ ಹೇಳಿ. ನಾನು ದನಿಯವ್ರಿಗೆ ಫೋನ್ ಮಾಡಿದೆ. ದನಿಯವರ ಟಾರ್ಗೆಟ್ ಕೊಟ್ಟಾರಿ, ರಫಿ ಕಾಕ ಅವ್ರಿಗೂ ಕೇಳ್ಕೊಂಡೆ, ಟಾರ್ಗೆಟ್ ದೀ ಚಾಚಾ ಕರ್ಕೊಂಬ. ದನಿಯವ್ರ ಅಂದ್ರು ಒಂದೊಂದು ಮೆಂಬರ್ಗೆ ಐವತ್ತೈದು ಟಾರ್ಗೆಟ್ ಕೊಡ್ನಿ, ಕೋಲಾರ ಒಳಗ ಒಂದ್ ಸಾವಿರ ಓಟ್ ಆಗ್ತಾವೇನೋ ಅಂತ ಹೇಳಿ ನನಗೆ ಧೈರ್ಯ ತುಂಬಿದ್ರು. ಆಗ ಎಲ್ಲ ಮೆಂಬರ್ಗೆ ನಾನು ಫೋನಿನ ಮುಖಾಂತರ ಎಲ್ಲರೂ ಕೇಳ್ಕೊಂಡೆ.
ದಸ್ಕೀರ್ ಆಗಲಿ, ನಮ್ಮ ತೌಶೀಫ್ ಆಗಲಿ, ಸಿರಿಸಲನ್ನ ಮುಳವಾಡಿ ಎಲ್ಲ ಪಟ್ಟಣ ಪಂಚಾಯತ್ ಸದಸ್ಯರು ಹೆಗಲಿಗೆ ಹೆಗಲು ಕೊಟ್ಟು ಬಹಳ ಶ್ರಮಿಸಿದ್ರು ನನ್ನ ಸಲುವಾಗಿ. ಆದ್ರೆ ನಾನು ಈ ಸಂದರ್ಭದಲ್ಲಿ ಹೇಳಿ ಇಷ್ಟೇ ಇಷ್ಟಪಡ್ತೇನೆ ಬಂಧುಗಳೇ, ಬಸವನ ಬಾಗೇವಾಡಿಗಿಂತ ಐದು ನೂರು ಮತಗಳಲ್ಲಿ ಹೆಚ್ಚಿಗೆ ಬಿದ್ದಾವ ಕೋಲಾರ ತಾಲೂಕು ಬ್ಲಾಕಿಗೆ ಅಂದ್ರೆ ನನಗೆ ಹೆಮ್ಮೆ ವಿಷಯ. ಯಾಕಪ್ಪ ಅಂತಂದ್ರ ನಮ್ಮ ರಫಿ ಕಾಕ ಆಗ್ಲಿ, ನಮ್ಮ ಕಲ್ಲು ದೇಸಾಯಿ ಆಗ್ಲಿ, ಪಟ್ಟಣ ಪಂಚಾಯತ್ ಸದಸ್ಯರಾಗ್ಲಿ ನನಗೆ ಬಹಳ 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 ಅಂದ್ರೆ ಬಹಳ ಸಪೋರ್ಟ್ ಮಾಡ್ಯಾರ. ಯಾಕಪ್ಪ ಅಂತಂದ್ರ ನಮ್ಮ ಸಚಿವರಾದ ಶಿವಾನಂದ ಪಾಟೀಲ್ ಸಾಹೇಬ್ರ ನನಗೆ ಆಶೀರ್ವಾದ ಮಾಡ್ಯಾರ. ಅವ್ರ ಜೊತೆ ನನ್ನ ಜೀತುಗೌಡರಾಗಿ ಸಂಯುಕ್ತ ಮೇಡಮ್ ಆಗ್ಲಿ ನನಗೆ ಬೆನ್ನಲು ಬೆನ್ನಲಿಗೆ ನಿಂತಾರ. ಅದಕ್ಕೋಸ್ಕರವಾಗಿ ಪಂಜ ಪಕ್ಷ ಸಂಘಟನೆ ಮಾಡಬೇಕಾದ್ರೆ ಎಲ್ಲರ ಸಹಾಯ ಸಹಕಾರ ಬೇಕಾಗುವ ಬಹಳ ಅವಶ್ಯಕತೆ ಇದೆ ಬಂಧುಗಳೇ. ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹಿರಿಯರಲ್ಲಿ ಹಾಗೂ ಇಲ್ಲಿ ಕೂತಿರ್ತಕ್ಕಂಥ ಊರಿನ ಗಣ್ಯ ಮಾನ್ಯರಲ್ಲಿ ನಾ ಕೇಳಿಕೊಳ್ಳ.
ಕೋಲಾರ ಪಟ್ಟಣದಲ್ಲಿ ಇವತ್ತೇನೋ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಮುಗಿದ ನಂತರ ನಾನು ನೋಡ್ತಾ ಇದ್ದೀನಿ ಎಲ್ಲ ಸಮಾಜದವರು ಇವತ್ತು ಇವತ್ತು ಮುಸ್ಲಿಂ ಸಮಾಜ ಇರ್ಬೋದು, ನೇಕಾರ ಸಮಾಜ ಇರ್ಬೋದು, ಇವತ್ತು ವಿವಿಧ ಶಾಲಾ ಸಂಘಟನೆಗಳಿರ್ಬೋದು, ಇವತ್ತು ಪಿರಾಪ್ದೇವ್ರ ಗುಡಿ ಎಲ್ಲರ ಒಂದು ಸನ್ಮಾನ ಮಾಡೋದು ನೋಡಿದ್ರೆ ನನಗನ್ಸ್ತತಿ ಇಂಥ ಒಂದು ಸಂತೋಷ ಕೋಲಾರ ಗ್ರಾಮಕ್ಕೆ ಬಂದೈತಂದ್ರೆ ಅದಕ್ಕೆ ಕಾರಣ ಯಾರಾದ್ರೂ ಅಂದ್ರೆ ಸನ್ಮಾನ್ಯ ಶಿವಾನಂದ ಪಾಟೀಲ್ ಅಂತಕ್ಕಂಥ ಮಾತನ್ನ ಬಹಳ ಇವತ್ತು ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು. ಯಾಕಂತಂದ್ರೆ ಕೋಲಾರ ಸ್ಥಳೀಯವಾಗಿ ನಮ್ಮ ಪಟ್ಟಣ ಪಂಚಾಯತಿ ನಮಗ ಸಹಕಾರವನ್ನು ನೀಡುವಂತ ಕೆಲಸ ಆಗ್ತಿದ್ದಿಲ್ಲ. ಆದ್ರೆ ಇಡೀ ಕೋಲಾರ ಜನತೆಗೆ ನಾ ಇವತ್ತು ಎಷ್ಟೇ ಅಭಿನಂದನೆ ಕೃತಜ್ಞತೆಯನ್ನು ಹೇಳಿದ್ರು ಕಡಿಮೆ. ಯಾಕಂತಂದ್ರೆ ಸನ್ಮಾನ್ಯ ಶಿವಾನಂದ ಪಾಟೀಲ್ರು ಎಲ್ಲ ಈ ಕೋಲಾರ ಪಟ್ಟಣ ಅಭಿವೃದ್ಧಿ ಮಾಡಬೇಕಂತ ಚಿಂತನೆ ಮಾಡಕತ್ತಾರ. ಅವರಿಗೆ ಕಾಂಗ್ರೆಸ್ ಪಟ್ಟಣ ಪಂಚಾಯತಿ ಕೂಡ ಒಂದು ಕಾಂಗ್ರೆಸ್ ಮಡಿಲಿ ಹಾಕೋಣ ಅಂತೇಳಿ ಏನು ಕೋಲಾರ ಜನತಾ ಮನಸ್ಸು ಮಾಡಿದ್ರಿ, ಇದು ನಿಮಗೆ ಎಲ್ಲರಿಗೂ ಎಷ್ಟೇ ತುಂಬ ಹೃದಯದ ಅಭಿನಂದನೆ ಹೇಳಿದ್ರು ಕೂಡ ಕಡಿಮೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಬೇಕಾಗತ್ತು. ಯಾಕಂದ್ರೆ ಸುಮಾರು ಹದಿನೇಳು ಪಟ್ಟಣ ಪಂಚಾಯತಿ ಸದಸ್ಯರಲ್ಲಿ ಸುಮಾರು ಹದಿನಾಲ್ಕು ಜನರನ್ನ ನಮಗೆ ಆರಿಸಿಕೊಟ್ಟು ತಾವು ಆಶೀರ್ವಾದ ಮಾಡಿದಿರಿ. ಆದ್ರೆ ಇವತ್ತು ಅದೇ ರೀತಿ ಸನ್ಮಾನ್ಯ ಶಿವಾನಂದ ಪಾಟೀಲ್ ಕೂಡ ಈ ಕೋಲಾರ ಅಭಿವೃದ್ಧಿಗೆ ಸಾಕಷ್ಟು ನೂರಾರು ಕೋಟಿ ಅನುದಾನ ಅಂತಂದು ಇವತ್ತು ಕುಡಿ ನೀರು ಇರ್ಬೋದು, ರಸ್ತೆಗಳಿರ್ಬೋದು, ಒಳಚರಂಡಿ ಇರ್ಬೋದು, ಸಾಕಷ್ಟು ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ಬಹಳ ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ನಮ್ಮ ಪಟ್ಟಣ ಪಂಚಾಯತಿ ಕೂಡ ಇವತ್ತು ಅವ್ರ ಜೊತೆಗೆ ಸಹಕಾರವನ್ನು ಮಾಡ್ತೈತೆ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ಹೇಳ್ತಾ ಇದ್ದೀನಿ ಇವತ್ತು. ಯಾಕಂದ್ರೆ ಪಟ್ಟಣ ಪಂಚಾಯತಿ ಎಲ್ಲ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಒಳಗೊಂಡ ಎಲ್ಲ ಸದಸ್ಯರ ಒಂದು ಜವಾಬ್ದಾರಿ ಬಹಳ ಇದೆ. ಯಾಕಂತಂದ್ರೆ ಇಡೀ ಗ್ರಾಮದ ಇಡೀ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿ ಮಾಡುವಂತ ಶಕ್ತಿ ಇವತ್ತು ನಿಮ್ಮಲ್ಲಿದೆ. ನಿಮಗೆ ಏನೇ ಸಹಕಾರ ಬೇಕಾದ್ರೂ ಕೂಡ ಗ್ರಾಮದ ಎಲ್ಲ ಹಿರಿಯರು ಇವತ್ತು ಒಗ್ಗಟ್ಟಾಗಿ ನಾವು ಕೂಡ ನಿಮ್ ಜೊತೆಗಿರ್ತೇವೆ. ಇವತ್ತು ಒಂದು ಸಂತೋಷ ಏನಂತಂದ್ರೆ ಇವತ್ತು ನಮ್ಮ ಮೇಲೆ ಏನೇ ವೇದಿಕೆ ಮೇಲೆ ಕೂತಾರೆ ಎಲ್ಲ ನಾಯಕರು ಸನ್ಮಾನ್ಯ ಶಿವಾನಂದ ಪಾಟೀಲ್ ಹಿಡ್ಕೊಂಡು ಇವತ್ತು ಯಾರು ಯಾವುದೇ ಒಂದು ಜಾತಿಯನ್ನು ಮಾಡದೆ ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಒಂದು ತತ್ವ ಸಿದ್ಧಾಂತದಲ್ಲಿ ಇವತ್ತು ಕೆಲಸವನ್ನು ಮಾಡುವಂತ ನಮ್ಮ ನಾಯಕ ಸನ್ಮಾನ್ಯ ಶಿವಾನಂದ ಪಾಟೀಲ್ ಅವರಿಗೆ ಜೊತೆಗೆ ಅದೇ ರೀತಿ ಕೆಲಸವನ್ನು ಮಾಡುವಂತ ಎಲ್ಲ ನಾಯಕರು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಯ್ತು.
ಅದಕ್ಕೆ ಬರುವ ದಿನಮಾನದಲ್ಲಿ ಇವತ್ತು ಅದರ ಜೊತೆಗೆ ಮೋಸಿನೂ ಕೂಡ ಬಹಳ ಚಲೋ ಮಾತಾಡಿದೆ ಇವತ್ತು. ಅದ್ರ ಜೊತೆಗೆ ನಮ್ಮ ಪಕ್ಷ ಸಂಘಟನೆ ಕೂಡ ಬಹಳ ಆಗ್ಬೇಕಾಯ್ತು ಇವತ್ತು. ಇವತ್ತು ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯನವರು, ಈ ನಮ್ಮ ರಾಜ್ಯದ ಕೆಪಿಸಿ ಅಧ್ಯಕ್ಷರಾಗಿದ್ದ ಡಿ ಕೆ ಶಿವಕುಮಾರ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ರಾಜ್ಯ ಒಂದು ಬಹಳ ಅಭಿವೃದ್ಧಿಯ ಪಥದಲ್ಲಿ ಇವತ್ತು ಸಾಗ್ತಾ ಇದೆ. ಇವತ್ತು ಇವತ್ತು ಎಲ್ಲ ಸಾಮಾನ್ಯ ಜನರು ಕೂಡ ಬದುಕುವಂತ ವ್ಯವಸ್ಥೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಇವತ್ತು. ಆ ನಿಟ್ಟಿನಲ್ಲಿ ನಾವು ಕೂಡ ಕೋಲಾರ ಗ್ರಾಮದಲ್ಲಿ ನಾ ಎಲ್ಲ ಸದಸ್ಯರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಾವೆಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಮ್ಮ ಮುಂದಿನ ವಿಚಾರಗಳು ಯಾವ ರೀತಿ ಇರ್ಬೇಕಂದ್ರೆ, ಏನೇ ಒಂದು ಕೆಲಸ ಆಕಿತ್ತಂದ್ರೆ ಅದು ನಾವು ಅಲ್ಲಿ ಇಲ್ಲಿ ಅನ್ನುವಂತ ಭಾವನೆ ಬೇಡ. ಅದು ಏನೇ ಇದ್ರು ನಮ್ಮ ಕೋಲಾರ ಪಟ್ಟಣಕ್ಕೆ ಆಗ್ತೈತೆ ಅಂತಕ್ಕಂಥ ಭಾವನೆ ಇಟ್ಟುಕೊಂಡೆ ನಾವು ಎಲ್ಲರೂ ಶ್ರಮಿಸಿದಾಗ ಮಾತ್ರ ಈ ಒಂದು ಪಟ್ಟಣ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ನಿಮ್ ಜೊತೆಗೆ ನಾವು ಕೂಡ ಸದಾ ಇರ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಮ್ಮ ಎಲ್ಲ ಯುವಕ ಮಿತ್ರರಲ್ಲಿ ನಾವು ಯಾವ ರೀತಿ ವಿಚಾರಗಳನ್ನು ಮಾಡ್ಬೇಕಂತಂದ್ರೆ, ನಮ್ಮ ಕೋಲಾರ ಪಟ್ಟಣ ಮುಂದಿನ ಇಪ್ಪತ್ತೈದು ವರ್ಷಕ್ಕೆ ಏನು ಬೆಳಿಬೇಕಾಗಿತ್ತಲ್ಲ ಆ ವಿಚಾರನ ಇಟ್ಕೊಂಡು ಈಗಿಂದ ನಾವು ಪ್ರಯತ್ನ ಮಾಡಿದಾಗ ಒಂದು ಮಾದರಿ ಪಟ್ಟಣ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದೀನಿ ಇವತ್ತು. ಯಾಕಂತಂದ್ರೆ ನಮ್ಮ ಬಸವನ ಬಾಗೇವಾಡಿ ಮತಕ್ಷೇತ್ರದಲ್ಲಿ ಮೂರು ಪಟ್ಟಣ ಪಂಚಾಯತ್ ಅದ ಇವತ್ತು, ಮನಗುಳಿ ಮತ್ತು ನಿಡಗುಂದಿ. ಆದ್ರೆ ಇವತ್ತು ಸೆಂಟ್ರಲ್ ಮಿನಿಸ್ಟರ್ ಅಲ್ಲಿ, ಸ್ಟೇಟ್ ಮಿನಿಸ್ಟರ್ ಅಲ್ಲಿ, ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಹೈವೇ ಮೇಲೆ ಹೋದ್ರೆ ಅತಿ ಸುಂದರವಾಗಿ ಎದ್ದು ಕಾಣುವಂತ ಪಟ್ಟಣ ಯಾವ್ದಾದ್ರು ಮುಂದುವರೆದು ಆಗ್ತಿದ್ರೆ ಅದು ಕೋಲಾರ ಪಟ್ಟಣ ಆಗ್ಲಿಕ್ಕೆ ಸಾಧ್ಯ ಅಂತ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಏನು ನಮ್ಮ ತಮ್ಮೆಲ್ಲರಿಗೆ ಸದಸ್ಯರಲ್ಲಿ ವಿನಂತಿ ಮಾಡ್ಕೊಂತ ತಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಬಿಜೆಪಿ ಮೂರು ಸದಸ್ಯರು ಕೂಡ ಸಹಕಾರ ಮಾಡಿದ್ದಾರೆ, ಅವ್ರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಇಡೀ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಯನ್ನು ನಾವೆಲ್ಲರೂ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಹೇಳಿ ಏನು ಮಾತನಾಡಲಿಕ್ಕೆ.
ನೀವು ಸಿ ಎಸ್ ಗಿಡಬ್ ಅವರಿಗೆ ಹಾಗೂ ಇಕ್ಬಾಲ್ ನದಾಫ್ ಅವರಿಗೆ ಹಾಗೂ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ ಅಂತ ಆಸೆ ಬಂದಂಥ ಮೋಸಿನ್ ಕಾಕಂಡಿಗೆ ತಂದು ಸನ್ಮಾನ ಮಾಡಿದ್ರಿ. ಇದು ಒಳ್ಳೆಯ ಸಂಗತಿ, ಒಳ್ಳೆಯ ಇದು ಇದು ಸನ್ಮಾನ ನೋಡಿದರೆ ಇದು ಒಂದು ಹುಮ್ಮಸ್ಸಾಕೈತಿ. ಎಲ್ಲರೂ ಕೂಡಿ ಜಾತಿ ಭೇದ ಭಾವ ಏನೂ ಇಲ್ಲ ಇಲ್ಲಿ. ಅವರಿಗೆ ಒಂದು ಅಧ್ಯಕ್ಷರಿಗೆ ಒಂದು ಹುರುಪ ಅನ್ನಿಸ್ತದೆ. ಎಲ್ಲರೂ ಕಣ್ ಮಾಡ್ಸಾಕತ್ತೀರಿ. ನಾಳೆ ಬರುವಂಥ ದಿನಮಾನಗಳಲ್ಲಿ ಕೋಲಾರದಲ್ಲಿ ಇನ್ನ ಕೆಲಸ ಭಾಳ ಅದಾವ. ಕೋಲಾರದಲ್ಲಿ ಮೊನ್ನೆ ಸಾಹೇಬ್ ಹೇಳಿದ್ರು, ಮಿನಿ ವಿಧಾನಸಭೆ ಸ್ಯಾಂಕ್ಷನ್ ಆಗೈತಿ, ಮೊನ್ನೆ ಮೊಟ್ಟ ಮೊದಲಿಗೆ ಮೀಟಿಂಗ್ ಮಾಡ್ಕೊಂಡು ನೀವು ಡ್ರಾ ಮಾಡಿರಿ, ನಾನು ಏನೈತಿ ನೀವು ಡ್ರಾ ಮಾಡಿ ನೀವು ಹೇಳಿದ್ರಿ ಅಂದ್ರೆ ನಾ ಚಾಲು ಮಾಡ್ತೀನಿ, ರೊಕ್ಕ ಬಂದ ಬಂದು ಅದಾವ, ನಿಮ್ಮ ಡ್ರಾ ಅಟ್ಟ ಹಾದಿಕ ಆಗೈತಿ ಅಂತಂದ್ರು. ಅವರು ಆಗ ಒಪ್ಕೊಂಡು ಕೇಸಿ ನಮ್ಮ ಅಧ್ಯಕ್ಷರು ಹೇಳ್ಯಾರ, ನಾವು ಮೀಟಿಂಗ್ ಮಾಡಿದ ತಕ್ಷಣ ಡ್ರಾ ಬರ್ದು ಕೇಸಿ ನಿಮ್ಗೆ ಹೇಳ್ತೇವೆ ಅಂದಾರ. ನೀವು ಡ್ರಾ ಬರ್ದು ಕೇಸಿ ಮಿನಿ ವಿಧಾನ ಚಾಲು ಮಾಡಿದ್ರೆ ಅಂದ್ರೆ ಒಳ್ಳೇದಾಕೈತಿ. ಹಾಗೂ ಊರಿನೆಲ್ಲ ಇನ್ನ ಕೆಲಸ ಭಾಳ ಅದಾವ ಅಧ್ಯಕ್ಷ, ನೀವೆಲ್ಲರಿಗೆ ಹದಿನೇಳು ಮಂದಿ ಸದಸ್ಯರಿಗೆ ನೀವು ವಿಶ್ವಾಸ ತಗೊಂಡು ಮಾಡಿದ ಕೆಲಸ ಆಕಾವ. ನಂದು ವಾಡ ನಿಂದ ವಾಡ ಅನ್ನೋದು ಭೇದ ಭಾವ ಮರೀರಿ ನೀವು. ಒಟ್ಟು ಯಾವ ವಾಡ ಮಾಡಿದ್ರೆ ಕೋಲಾರ ಕೆಲಸ ಆಕೈತಿ. ನಂದು ವಾಡ ಹೆಚ್ಚಾತು ನಿನ್ನ ವಾಡ ಕಡಿಮೆ ಆತು ಅನ್ನೋದು ಬೇಡ. ಒಟ್ಟು ಕೋಲಾರ ಕೆಲಸ ಆಕಾವ. ಕೋಲಾರ ಕೆಲಸ ಮಾಡ್ಕೊಂಡ್ರೆ ಹೆಸರು ಬರ್ತೈತಿ. ಅವ್ರ ಪೇಡ್ನಾಗ ಅಧ್ಯಕ್ಷರು ಇದ್ರಪ್ಪ, ಅಧ್ಯಕ್ಷ ಪೇಡ್ನಾಗ ಹಿಂಗೆ ಕೆಲಸ ಆಗೈತೆ ಅನ್ನಾಗ ನಿಮ್ಗೊಂದು ಇದು ಆಕೈತಿ, ಹೆಮ್ಮೆ ಆಕೈತಿ. ಅವ್ರು ಮಾಡೋರು ಮೊದಲ ಪಟ್ಟಣ ಪಂಚಾಯತ್ ಇದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಕೆಲಸ ಮಾಡೋ ಅನುಭವ ಇದೆ ಅವರಿಗೆ. ಅವರು ಹಿರಿಯರು ಅದಾರ, ನೀವೆಲ್ಲ ಸದಸ್ಯರುಗಳು ಹಿರಿಯರು ಅದಾರ. ಹದಿನೇಳು ಮಂದಿ ಸದಸ್ಯರು ನೀವು ಅವರಿಗೆ ಸಹಕಾರ ಕೊಟ್ರೆ ಊರ ಕೆಲಸ ಅಭಿವೃದ್ಧಿ ಆಕೈತಿ. ನಮ್ಮ ಶಿವಾನಂದ ಪಾಟೀಲ್ ಅವರು ಬೇಕಾದಂಗೆ ಅನುದಾನ ಕೊಡಂಗದಾರ.
ನೀವೆಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ್ಕೊಂಡು ನೀವು ಸಾಹೇಬ್ ಅಂತೇಳಿ ಹೋಗಿದ್ರೆ ನೀವು ಈಗ ಕೇಳಿದ್ ಕೊಡ್ಬಾರ್ದು. ಹದಿನೇಳು ಮಂದಿ ಒಂದಾಗಿ ನೀವು ಹೋದ್ರೆ ಅಂದ್ರೆ ಎಲ್ಲ ಅನುದಾನ ಬರ್ತೈತಿ ಕೋಲಾರ್ಗೆ, ಕೋಲಾರ ಒಳ್ಳೇದಾಕೈತಿ, ಕೋಲಾರ ನಂದನ ಆಗಲಿ ಅಂತ ನಾನು ಆಳಿಸ್ತೀನಿ. ಚನ್ಮಲ್ಲಪ್ಪ ಗಿಡಪೊಳಿ ಪೀರಿಯಡ್ನಾಗ ಕೋಲಾರ ಹಿಂಗೆ ಆತ್ಮ ನಂಗೆ ಅವ್ರ ಹೆಸರು ಆಗಲಿ. ಹಿಂದೆ ಅವ್ರು ಹಿಂದೆ ಹೇಳ್ತಿದ್ರು, ಹಿಂದೆ ಅವ್ರು ಯಾವ ಪ- ಇವ್ರು ಉಪದಿನ ಕಾಕಾರ ಇದ್ರು, ಅವ್ರು ಪಂಚಾಯತಿ ಹಳ್ಳಿವರಾಗ ಅಧ್ಯಕ್ಷರಿದ್ದು, ಹಿಂಗಾತು ಹಿಂಗಾತು ಅನ್ನೋಕ್ಕಿಂತ ಅದು ಹೆಸರು ಮರೆಸಬೇಕಾದ್ರೆ ಚನ್ಮಲ್ಲ ಗಿಡಪೊಳಿ ಈ ಈ ಪೀರಿಯಡ್ನಲ್ಲಿ ನೀವು ಹೊಸ ಕೋಲಾರದಾಗ ನೀವು ಒಂದು ಹೆಸರು ಮಾಡ್ರಿ ಅಂತ ನಾನು ನಿಮ್ಗೆ ಹೇಳುತ್ತಾ ನಾನು.